ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂಚಿಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ಮಂಗಲಂ ಪ್ರಣಮಾಮ್ಯಹಂ. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ನಾವು ಸಂಖ್ಯಾಶಾಸ್ತ್ರದ ಪ್ರಕಾರ, ಅದೇ ರೀತಿಯಲ್ಲಿ ಜ್ಯೋತಿಷ್ಶಾಸ್ತ್ರದಲ್ಲಿ ಇರುವಂತೆ ವಿಶೇಷಗಳನ್ನು, ವಾರದಲ್ಲಿ ಹುಟ್ಟಿರ್ತಕ್ಕಂಥ ವಿಶೇಷಗಳನ್ನು ಅಧ್ಯಯನವನ್ನು ಮಾಡ್ತಾ ಅದರ ಬಗ್ಗೆ ವಿಚಾರಗಳನ್ನು ತಿಳ್ಕೊಂಡು ಬರ್ತಾ ಇದ್ದೀವಿ. ಕಳೆದ ಸಂಚಿಕೆಯಲ್ಲಿ ನಾವು ಸೋಮವಾರ ಹುಟ್ಟಿರ್ತಕ್ಕಂಥವರ ಗುಣ ಸ್ವಭಾವಗಳನ್ನು, ಸೋಮವಾರ ಹುಟ್ಟಿದ್ದಲ್ಲಿ ಯಾವೆಲ್ಲ ಫಲಗಳನ್ನು ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಇಂದಿನ ದಿವಸ ವಾರ ಮಂಗಳವಾರದ ದಿನ ಹುಟ್ಟಿರ್ತಕ್ಕಂಥವರ ಸ್ವಭಾವ ಗುಣಲಕ್ಷಣಗಳ ಬಗ್ಗೆ ಯಾವೆಲ್ಲ ವಿಶೇಷಗಳಿದೆ ಅಂತೇಳಿ ಅದರ ಬಗ್ಗೆ ಸ್ವಲ್ಪ ವಿಚಾರಗಳನ್ನು ತಿಳ್ಕೊಳ್ಳೋಣ. ವಿಶೇಷವಾಗಿ ಮಂಗಳವಾರ ಅಂತೇಳಿ ಹೇಳ್ಬೋದು. ಅಂದರೆ ಮಂಗಳವಾರ ಹುಟ್ಟಿರ್ತಕ್ಕಂಥರ ಸ್ವಭಾವ, ಅವರ ಗುಣಲಕ್ಷಣಗಳ ಬಗ್ಗೆ ವಿಚಾರಗಳನ್ನು ನೋಡೋಣ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಗ್ರಹಗಳ ಪ್ರಭಾವದಿಂದ ನಮ್ಮ ನಡವಳಿಕೆಯು ಒಬ್ಬರಿಗಿಂತ ಒಬ್ಬರದು ಭಿನ್ನವಾಗಿರುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು, ಆ ವಾರದ ದಿನಗಳು, ಆ ಗ್ರಹಗಳ ಆಧಿಪತ್ಯ ಏನು ಬರುತ್ತೆ ಅದರ ಮೇಲೆ ಡಿಪೆಂಡ್ ಆಗಿ ಸ್ವಲ್ಪ ಚೇಂಜಸ್ ಅಂತ ಹೇಳ್ತೀವಲ್ಲ, ಅದರ ಬಗ್ಗೆ ವ್ಯತ್ಯಾಸಗಳು ಖಂಡಿತವಾಗಿ ಆಗುತ್ತೆ. ನಾವು ಇದನ್ನು ಆಧರಿಸಿ ಮಂಗಳವಾರ ಜನಿಸಿದವರ ಗುಣ ಸ್ವಭಾವಗಳನ್ನು, ಅವರ ವೃತ್ತಿ ಜೀವನದ ಬಗ್ಗೆ ಯಾವೆಲ್ಲ ವಿಶೇಷಗಳಿದೆ ಅಂತೇಳಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಮಂಗಳವಾರ ಹುಟ್ಟಿರ್ತಕ್ಕಂಥವರು ತುಂಬ ಧೈರ್ಯಶಾಲಿಗಳಾಗಿರ್ತಾರೆ, ಉತ್ಸಾಹಿಗಳಾಗಿ ಇರ್ತಾರೆ ಅಂತೇಳಿ ಹೇಳ್ಬೋದು. ಅಂದರೆ ಯಾವುದೇ ಒಂದು ಸವಾಲುಗಳನ್ನು ಎದುರಿಸಲು ಸದಾ ಇವರು ಸಿದ್ಧರಾಗಿರ್ತಾರೆ ಅಂಥೇಳಿ ಖಚಿತವಾಗಿ ಹೇಳಬಹುದು. ಮತ್ತು ಅಸಹನೆ ಮತ್ತು ಆಕ್ರಮಣಕಾರಿ ಗುಣವು ಇವರಲ್ಲಿ ಮಂಗಳವಾರ ಹುಟ್ಟಿರ್ತಕ್ಕಂಥವರಲ್ಲಿ ಹೆಚ್ಚಾಗಿರುತ್ತೆ ಅಂತೇಳಿ ಹೇಳಬಹುದು. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಏಳು ದಿನಗಳು ತಮ್ಮದೇ ಆದ ಒಂದು ಪ್ರತ್ಯೇಕ ಗ್ರಹಗಳನ್ನು ಹೊಂದಿರುತ್ತೆ. ಅಂದರೆ ಆ ವಾರದ ವಿಶೇಷವಾಗಿ ಆ ಗ್ರಹಗಳ ಒಂದು ಆಧಿಪತ್ಯ ಬರುತ್ತೆ ಅಂತೇಳಿ ಹೇಳಬಹುದು. ವಾರದ ಪ್ರತಿಯೊಂದು ದಿನವನ್ನು ನಾವು ಬೇರೆ ಬೇರೆ ಗ್ರಹಗಳನ್ನು ಆಳುತ್ತವೆ ಅಂತೇಳಿ ಹೇಳ್ತೀವಿ. ಸೋಮವಾರ ಬಂದಾಗ ಚಂದ್ರ, ಅದೇ ರೀತಿ ಮಂಗಳವಾರ ಬಂದಾಗ ಮಂಗಳ, ಈ ರೀತಿಯಾಗಿ ಆ ವಿಶೇಷ ಆ ವಾರದ ದಿನ ಬಂದಾಗ ಆ ಗ್ರಹಗಳ ಆಧಿಪತ್ಯ ಬರ್ತಕ್ಕಂಥದ್ದು ವಿಶೇಷ.
ಈ ದಿನಗಳಲ್ಲಿ ಜನಿಸಿದ ಮೇಲೆ ಜನರ ಮೇಲೆ ಪರಿಣಾಮವನ್ನು ಬೀರುತ್ತೆ. ಈ ವಾರಗಳು ನಮ್ಮ ವ್ಯಕ್ತಿತ್ವದ ಮೇಲೆ ಬಲವಾದ ಪ್ರಭಾವವನ್ನು ಬೀರುತ್ತದೆ. ಅಂದರೆ ಗ್ರಹಗಳ ಪ್ರಭಾವದಿಂದ ನಮ್ಮಲ್ಲಿರ್ತಕ್ಕಂಥ ನಡವಳಿಕೆಯು ಒಬ್ಬರಿಗಿಂತ ಒಬ್ಬರದು ಭಿನ್ನವಾಗಿರುತ್ತದೆ ಅಂತ ಹೇಳ್ಬೋದು. ಹಾಗಾಗಿ ಇಂದಿನ ನಾವು ಈ ವಿಚಾರದಲ್ಲಿ ಮಂಗಳವಾರ ಹುಟ್ಟಿರ್ತಕ್ಕಂಥ ಸ್ವಭಾವವನ್ನು ತಿಳ್ಕೊಳ್ಳೋಣ. ಅಂದರೆ ಈ ಮಂಗಳವಾರ ಜನಿಸಿದವರು ತುಂಬ ಧೈರ್ಯಶಾಲಿಗಳು ಅಂತ ಹೇಳ್ಬೋದು. ಒಳ್ಳೆಯ ತ್ವರಿತವಾದ ಸ್ವಭಾವವನ್ನು ಈ ದಿನ ಹುಟ್ಟಿರ್ತಕ್ಕಂಥ ಹೊಂದಿರುತ್ತಾರೆ. ಇವರಿಗೆ ವಿಶೇಷ ಏನಪ್ಪ ಅಂದರೆ ಒಂದು ಗುಣ ಅಂತ ಹೇಳ್ಬೋದು, ಸವಾಲುಗಳನ್ನು ಎದುರಿಸುವುದೆಂದರೆ ಬಹಳ ಇಷ್ಟ ಆಗುತ್ತೆ. ಅಂದರೆ ಒಂದು ಏನೇ ಸವಾಲನ್ನು ಕೊಟ್ಟರು ಅದನ್ನು ಸ್ವೀಕಾರ ಮಾಡಿ ಅದನ್ನು ಸಮರ್ಥವಾಗಿ ಎದುರಿಸೋದು ಅಂದರೆ ಇವರಿಗೆ ತುಂಬ ಇಷ್ಟ ಅಂತೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಈ ಜನರಲ್ಲಿ ವಿಶೇಷವಾದ ಅಂದರೆ ಕೋಪ ಜಾಸ್ತಿ ಅಂತ ಹೇಳ್ಬೋದು. ಕಾರಣ ಮಂಗಳವಾರ ಅಂದರೆ ಕುಜ ಅಂತ ಹೇಳ್ಬೋದು. ಅದಕ್ಕಾಗಿ ಸ್ವಲ್ಪ ಕೋಪವೂ ಸಹ ಜಾಸ್ತಿಯಾಗಿ ಇರುತ್ತೆ. ಈ ವ್ಯಕ್ತಿಗಳು ತಮ್ಮ ಕೆಲಸದ ಬಗ್ಗೆ ತುಂಬ ಗಂಭೀರವಾಗಿ ಯೋಚನೆಯನ್ನು ಮಾಡ್ತಾರೆ. ತುಂಬ ಗಂಭೀರವಾಗಿ ಚಿಂತನೆಯನ್ನು ಮಾಡಿ ಆ ಕೆಲಸದ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಸ್ವಭಾವ ಇವರದಿರುತ್ತೆ. ಆದರೆ ಅವರು ಶುದ್ಧ ಹೃದಯ ಮತ್ತು ಶುದ್ಧ ಆಲೋಚನೆಗಳನ್ನು ಹೊಂದಿರುತ್ತಾರೆ. ಒಳ್ಳೆಯ ಆಲೋಚನೆಯನ್ನು ಖಂಡಿತವಾಗಿ ಮಾಡ್ತಾರೆ. ಎಲ್ಲದರಲ್ಲೂ ದೌರ್ಬಲ್ಯಗಳನ್ನು ಹುಡುಕಲು ಪ್ರಯತ್ನಿಸುತ್ತಾರೆ. ಅಂದರೆ ಯಾವ ಥರ ಅಂದರೆ ಮಾಡಿರ್ತಕ್ಕಂಥ ಬೇರೆ ವ್ಯಕ್ತಿಗಳಲ್ಲಿ ಕೆಲಸದಲ್ಲಿ ತಪ್ಪನ್ನು ಹುಡ್ತಕ್ಕಂಥದ್ದು ಇವರ ಸ್ವಭಾವ ಆಗಿರುತ್ತೆ ಅಂತೇಳಿ ಹೇಳ್ಬೋದು. ಕೆಲವೊಂದು ಸಲ ಈ ವ್ಯಕ್ತಿಗಳು ಸಣ್ಣ ವಿಷಯಗಳ ಬಗ್ಗೆ ಹಾಸ್ಯವನ್ನು ಅವರು ಇಷ್ಟಪಡೋದಿಲ್ಲ. ಅಂದರೆ ಕಾಮನ್ನಾಗಿ ಹಾಸ್ಯ ಪ್ರವೃತ್ತಿಯಿಂದ ಮಾತಾಡ್ತಕ್ಕಂಥದ್ದು ಈ ಮಂಗಳವಾರ ಹುಟ್ಟಿರ್ತಕ್ಕಂಥವ್ರಿಗೆ ಅದು ಇಷ್ಟ ಆಗೋದಿಲ್ಲ. ಅವರು ಸಕಾರಾತ್ಮಕ ಗುಣ ಏನಪ್ಪ ಅಂದರೆ ಕುಟುಂಬವನ್ನು ತಮ್ಮ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಳ್ಳತಕ್ಕಂಥದ್ದು ಜಾಸ್ತಿ. ಅಂದರೆ ಕುಟುಂಬದ ಬಗ್ಗೆ ಇವರಿಗೆ ಎಲ್ಲಿಲ್ಲದ ಒಂದು ವಿಶೇಷವಾದ ಅಪಾರವಾದ ಪ್ರೀತಿ ಕಾಳಜಿ ಈ ಮಂಗಳವಾರ ಹುಟ್ಟಿರ್ತಕ್ಕಂಥವ್ರಿಗಿರುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಅವರು ಯಾವ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿರ್ತಾರೆ ಅದರಲ್ಲಿ ಬಹಳ ವೇಗವಾಗಿ ವೇಗವಾಗಿ ಆ ಆ ಕೆಲಸದಲ್ಲಿ ಬೆಳೀತಕ್ಕಂಥ ಲಕ್ಷಣಗಳು ಸಹ ಇವರಲ್ಲಿ ಇರುತ್ತೆ ಅಂತೇಳಿ ಹೇಳ್ಬೋದು. ಈ ಮಂಗಳವಾರ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಅಭಿರುಚಿ ಅಂತೇನು ಹೇಳ್ಬೋದು, ಅಡುಗೆ ಮಾಡೋ ಮಾಡೋದರಲ್ಲಿ ಸ್ವಲ್ಪ ಆಸಕ್ತಿ ಕಮ್ಮಿ ಅಂತ ಹೇಳ್ಬೋದು. ಅಡುಗೆ ಮಾಡಬೇಕು ಅಂದರೆ ಸ್ವಲ್ಪ ಇವರು ಹಿಂದೇಟಾಗ್ತಕ್ಕಂಥ ಸ್ವಭಾವ ಆಗಿರುತ್ತೆ. ಮತ್ತು ಈ ಮಂಗಳವಾರ ಹುಟ್ಟಿರ್ತಕ್ಕಂಥವ್ರಿಗೆ ವಿಶೇಷವಾದ ಒಂದು ಸಂಪತ್ತು ಅಂದರೆ ಒಳ್ಳೆಯ ಆಸ್ತಿಗಳನ್ನು ಸಂಪಾದನೆ ಮಾಡಿರ್ತಾರೆ. ಅದೇ ರೀತಿಯೆಲ್ಲ ಸಂತೋಷದ ಜೀವನವನ್ನು ಅನುಭವಿಸ್ತಾ ಇರ್ತಾರೆ.
ಇವ್ರಿಗೆ ವಿಶೇಷ ಇನ್ನೊಂದೇನಪ್ಪ ಅಂದರೆ, ಇವ್ರಿಗೆ ಯಾರೇ ಸುಳ್ಳು ಹೇಳಿದರೂ ಆ ಸುಳ್ಳನ್ನು ಸಹಿಸಿಕೊಳ್ಳಲು ಇವರಿಗೆ ಆಗುವುದಿಲ್ಲ. ಸತ್ಯಕ್ಕೆ ತಮ್ಮ ಸಂಪೂರ್ಣ ಭಕ್ತಿಯನ್ನು ನೀಡುತ್ತಾರೆ. ಅಂದರೆ ಸಂಪೂರ್ಣವಾಗಿ ಸತ್ಯವನ್ನೇ ಮಾತಾಡ್ತಕ್ಕಂಥ ವ್ಯಕ್ತಿಗಳು ಅಂತೇಳಿ ಹೇಳ್ತಾರೆ. ಅದೇ ರೀತಿ ಇವರಿಗೂ ದುಷ್ಟರ ಬಗ್ಗೆ ಅಸಹನೆಯನ್ನು ಬಹುಬೇಗ ಹಾಕ್ತ ಹೊರಹಾಕುತ್ತಾರೆ. ಅಂದರೆ ಬೇರೆಯವರ ಬಗ್ಗೆ ಅಸಹನೆ ಇದ್ದಾಗ ಅದನ್ನು ಬಹಳ ಎದುರುಗಡೆನೇ ಅದನ್ನು ಹೇಳ್ತಕ್ಕಂಥ ಸ್ವಭಾವ ಕೂಡ ಇವರಲ್ಲಿ ಇರುತ್ತೆ. ಈ ಮಂಗಳವಾರ ಹುಟ್ಟಿರ್ತಕ್ಕಂಥವರ ಗುಣಲಕ್ಷಣ ವಿಶೇಷ ಏನಪ್ಪ ಅಂದರೆ, ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಇವರು ಹೊಂದಿರ್ತಾರೆ ಅಂತೇಳಿ ಹೇಳ್ಬೋದು. ಯಾಕಂದರೆ ಕೆಲವರು ಏನೇ ಒಂದು ನಿರ್ಧಾರವನ್ನು ತೆಗೆದುಕೋಬೇಕು ಅಂದರೆ ನಾನು ಅಪ್ಪನ ಕೇಳಬೇಕು, ಅಮ್ಮನ ಕೇಳಬೇಕು, ಇಲ್ಲ ಅಣ್ಣ ತಾಯಿ ಈ ಥರ ಏನೋ ಒಂದು ವಿಚಾರಗಳನ್ನು ಹೇಳ್ಕೊಂಡು ಬರ್ತಾರೆ. ಅವ್ರು ಕೇಳಬೇಕು, ನಾನು ನಾನೇ ಡಿಸೈಡ್ ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಾಗಿ ಕೆಲವರು ಅದನ್ನು ಅಭಿಪ್ರಾಯವನ್ನು ಕೊಡ್ತಾರೆ. ಆದರೆ ಈ ಮಂಗಳವಾರ ಹುಟ್ಟಿರ್ತಕ್ಕಂಥವ್ರು ಅದು ಯಾವುದೇ ಒಂದು ರೀತಿಯ ಯೋಚನೆ ಇಲ್ಲವೋ ಇಲ್ಲ, ಅದನ್ನು ಸಮರ್ಥವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಅದರ ಬಗ್ಗೆ ಕೆಲಸವನ್ನು ಪ್ರಾರಂಭವನ್ನು ಮಾಡ್ತಾರೆ ಅಂತೇಳಿ ಹೇಳ್ಬೋದು. ಈ ವ್ಯಕ್ತಿಗಳು ದೊಡ್ಡ ಸಮಸ್ಯೆಗಳು ತುಂಬ ತ್ವರಿತವಾಗಿ ಪರಿಹರಿಸುತ್ತಾರೆ. ಅಂದರೆ ಯಾವುದೇ ಒಂದು ರೀತಿಯ ಒಂದು ಕಷ್ಟ ಬರಲಿ, ಅದನ್ನು ಬಹಳ ಸುಲಲಿತವಾಗಿ ಯಾವುದೇ ಕಷ್ಟವಿಲ್ಲದ ಹಾಗೆ ಅದರಲ್ಲಿ ಆಚೆ ಬರ್ತಾರೆ ಅಂತೇಳಿ ಹೇಳಬಹುದು. ಅದೇ ರೀತಿ ಅವರ ಇವರ ವ್ಯಕ್ತಿತ್ವ ಸಹ ತುಂಬ ಒಂದು ಆಕರ್ಷಕವಾಗಿರುತ್ತದೆ ಮತ್ತು ಇವರು ಸದಾ ನ್ಯಾಯದ ಕಡೆ ಇರ್ತಾರೆ ಅಂತೇಳಿ ಹೇಳ್ಬೋದು. ಯಾವುದೇ ಸವಾಲುಗಳನ್ನು ತೆಗೆದುಕೊಳ್ಳುವ ಮೂಲಕ ವೃತ್ತಿ ಕ್ಷೇತ್ರದಲ್ಲಿ ಒಳ್ಳೆಯ ಛಾಪು ಮೂಡಿಸುತ್ತಾರೆ. ಅಂದರೆ ಆ ವ್ಯವಹಾರದಲ್ಲಿ ಯಾವುದೇ ಕ್ಷೇತ್ರವನ್ನು ತೆಗೆದುಕೋಬೋದು ಇವರು. ರಿಯಲ್ ಎಸ್ಟೇಟು ಅನ್ನೋದು ಇವ್ರಿಗೆ ತುಂಬ ಬೇಗ ಆಗ್ತಕ್ಕಂಥ ಒಂದು ಕ್ಷೇತ್ರ ಅಂತೇಳಿ ಹೇಳ್ಬಹುದು ಮಂಗಳವಾರ ಹುಟ್ಟಿರ್ತಕ್ಕಂಥವ್ರಿಗೆ. ಅದೇ ರೀತಿಯಲ್ಲಿ ಯಾವುದೇ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡ್ರು ಆ ಕ್ಷೇತ್ರದಲ್ಲಿ ತುಂಬ ಬೇಗ ಬೆಳೀತಕ್ಕಂಥ ಪರಿಸ್ಥಿತಿ, ಆ ಮನಸ್ಥಿತಿ ಇವರಲ್ಲಿ ಇರುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಇವರು ವಿಶೇಷವಾಗಿ ಸುಲಭವಾಗಿ ಎಲ್ಲರನ್ನ ಸೆಳೆದುಕೊಳ್ಳುವ ಗುಣವನ್ನು ಇವರು ಹೊಂದಿರ್ತಾರೆ. ಮಂಗಳವಾರ ಜನಿಸಿದವರು ಸದಾ ಹೊಸದನ್ನು ಅಂದರೆ ಹೊಸದು ಕಲಿಯೋದಕ್ಕೆ ತುಂಬ ಇಷ್ಟಪಡ್ತಾರೆ ಅಂತೇಳಿ ಹೇಳ್ಬಹುದು. ಅದೇ ರೀತಿಯಲ್ಲಿ ತಾಂತ್ರಿಕ ಕೆಲಸ ಮತ್ತು ದೈಹಿಕ ಕೆಲಸದಲ್ಲಿ ಹೆಚ್ಚಿನ ಯಶಸ್ಸನ್ನು ಸಹ ಇವರು ಪಡೀತಾರೆ ಅಂತೇಳಿ ಹೇಳಬಹುದು. ಅಂದರೆ ನೀವು ಒಬ್ಬರನ್ನು ಪ್ರೀತಿಸಲು ಆರಂಭಿಸಿದರೆ ಅವರಿಗಾಗಿ ಯಾವುದೇ ಸಮಸ್ಯೆಯನ್ನು ಎದುರು ಹಾಕಿಕೊಳ್ಳಲು ಸಿದ್ಧರಾಗಿರ್ತಾರೆ ಅಂತಲೇ ಹೇಳ್ಬಂದರೆ, ಒಬ್ಬ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಪ್ರೀತಿ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರೆ ಅವರಿಗಾಗಿ ಇವರು ಏನೇ ಕಷ್ಟ ಬಂದರೂ ಅದನ್ನು ಸಹಿಸ್ಕೊಳ್ಳೋಕ್ಕೆ ಸಿದ್ಧ ಇರ್ತಾರೆ ಅಂತೇಳಿ ಹೇಳಬಹುದು. ಆದರೆ ಸ್ವಭಾವತಃ ಹೆಚ್ಚು ಚಿಂತೆಯಲ್ಲಿ ಇರುವುದರಿಂದ ಸದಾ ನಿಮ್ಮ ಆಲೋಚನೆಗಳಲ್ಲಿಯೇ ಮುಳುಗಿರುವುದರಿಂದ ನಿಮ್ಮ ಸಂಗಾತಿಯೊಂದಿಗೆ ಸಮಯ ಕಳೆಯಲು ನಿಮಗೆ ಕಷ್ಟವಾಗುತ್ತದೆ ಅಂತೇಳಿ ಹೇಳ್ಬೋದು. ಇವರು ಇವರು ಇರ್ತಕ್ಕಂಥ ಒಂದು ವ್ಯಕ್ತಿತ್ವ ಯಾವ ಥರ ಇರುತ್ತೆ ಅಂದರೆ ಹೆಚ್ಚಿನ ಟೈಮು ಅಂತೇಳಿ ಚಿಂತೆಯಲ್ಲೇ ಇರುತ್ತಾರೆ. ಹಾಗಾಗಿ ಅವರು ಮನೆಯಲ್ಲಿ ಅಂದರೆ ವೈವಾಹಿಕ ಜೀವನದಲ್ಲಿ ಸಂಗಾತಿಯೊಂದಿಗೆ ಸಮಯವನ್ನು ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ಹೇಳಬಹುದು.
ಈ ಪ್ರೀತಿಯನ್ನು ಕಂಡುಕೊಳ್ಳಲು ಸಂಗಾತಿಯ ಭಾವನಾತ್ಮಕ ಅಗತ್ಯಗಳನ್ನು ನಾವು ಪರಿಗಣಿಸುವುದು ಮುಖ್ಯ ಅಂತೇಳಿ ಹೇಳ್ಬೋದು. ಅಂದರೆ ಆ ಸಂಗಾತಿಯ ಮನಸ್ಥಿತಿಯನ್ನು ಇವರು ಅರ್ಥ ಮಾಡಿಕೊಂಡಾಗ ಒಳ್ಳೆಯ ವೈವಾಹಿಕ ಜೀವನದ ಇವರಿಗೆ ಸುಖ ಅಂತೇನು ಹೇಳ್ತೀವಿ, ವೈವಾಹಿಕ ಜೀವನದ ಸುಖ ಸಿಗಬೇಕು ಅಂದಾಗ ಸಂಗಾತಿಯನ್ನು ವಿಚಾರವಾಗಿ ಅವರ ಅಗತ್ಯಗಳನ್ನು ಖಚಿತವಾಗಿ ನೋಡಿ ಅದರ ಮುಖಾಂತರ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡಾಗ ಮುಂದೆ ಜೀವನದಲ್ಲಿ ಯಶಸ್ಸು ಅನ್ನೋದು ಇವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕೆಲವೊಂದು ಸಮಯದಲ್ಲಿ ಅಥವಾ ಒಂದು ಸಣ್ಣ ಮಾತಿನಿಂದ ಸಂಗಾತಿಯು ಸಹ ಜಗಳ ಆಗ್ತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ಅಂದರೆ ಇವರು ಮಾತಾಡುವ ಮೊದಲು ಎರಡು ಮೂರು ಬಾರಿ ಯೋಚನೆಯನ್ನು ಮಾಡಬೇಕಾಗತ್ತೆ. ಅಂದರೆ ಮಾತಾಡ್ತಕ್ಕಂಥ ಸಮಯದಲ್ಲಿ ಆ ಮಾತಿನ ಮೇಲೆ ನಿಗಾ ಅಂತೇನು ಹೇಳ್ತೀವಿ, ಆ ಹಿಡಿತ ಅಂತ ಹೇಳ್ತೇವಲ್ಲ, ಆ ಹಿಡಿತ ಇವರಿಗೆ ಇರೋದಿಲ್ಲ. ಸ್ವಲ್ಪ ಆ ಬೇಗ ವಿಚಾರವನ್ನು ಮಾಡಿ ಬೇಗ ರಫ್ ಆ್ಯಂಡ್ ಟಫ್ ಅಂತ ಏನು ಹೇಳ್ತೇವಲ್ಲ, ಆ ರೀತಿಯಲ್ಲಿ ಮಾತಾಡೋ ಒಂದು ಒಂದು ಶಬ್ದದಿಂದ ಎಲ್ಲರನ್ನ ಎದುರಾಕ್ಲಿಕ್ಕೊತ್ತ ಸಮಸ್ಯೆಗಳಿಗೆ ಸಿಕ್ಕಾಕೊಳ್ತಾರೆ ಅಂತೇಳಿ ಹೇಳ್ಬಹುದು. ಈ ನಿಲುವಿಂದ ಅವರು ಮತ್ತು ಅವರ ಪ್ರೀತಿಯ ಸಂಗಾತಿಯ ನಡುವೆ ಸಾಮರಸ್ಯ, ಅಂದರೆ ಪ್ರೀತಿ ಅಂತ ಹೇಳಿ ಹೇಳ್ತೇವಲ್ಲ, ಅದನ್ನು ತಿಳ್ಕೊಳ್ಳೋಕ್ಕೆ ಇವರು ಸ್ವಲ್ಪ ಅನುವು ಮಾಡಿಕೊಡುತ್ತೆ. ಅಂದರೆ ಮಾತಾಡ್ತಕ್ಕಂಥ ನಾವು ಮಾತು ಅಂತೇನು ಹೇಳ್ತೀವಿ, ಆ ಮಾತು ನಮಗೆ ಮುಖ್ಯ ಆಗುತ್ತೆ. ಒಳ್ಳೆಯ ಮಾತು ನಮಗೆ ಒಳ್ಳೆಯ ನಡೆ ಇದ್ದಾಗ ಏನಾಗುತ್ತೆ, ಒಳ್ಳೆಯ ಜನರ ಸಂಪರ್ಕ ನಮಗೆ ಖಚಿತವಾಗಿ ಖಂಡಿತವಾಗಿ ಸಿಗುತ್ತೆ. ಅದರಿಂದ ನಮಗೆ ಒಳ್ಳೆಯ ಯಶಸ್ಸು ಸಿಗುತ್ತೆ. ಒಬ್ಬ ಒಳ್ಳೆಯ ಚೆನ್ನಾಗಿ ಮಾತಾಡ್ತಾ ಇದ್ದಾನೆ ಅಂದಾಗ ನಮಗೇನಾಗುತ್ತೆ, ಎಲ್ಲರೂ ನಮ್ಮನ್ನು ಇಷ್ಟಪಡ್ತಾರೆ. ನಾವು ಆಡ್ತಕ್ಕಂಥ ಮಾತಿನಿಂದ ನಮಗೆ ಒಳ್ಳೆಯದನ್ನು ನಿರ್ಧಾರ ಮಾಡಬಹುದು, ಅದೇ ರೀತಿಯಲ್ಲಿ ಕೆಟ್ಟದನ್ನು ನಿರ್ಧಾರ ಮಾಡಬಹುದು ಅಂತೇಳಿ ಹೇಳಬಹುದು. ಈ ಮಂಗಳವಾರ ಹುಟ್ಟಿರ್ತಕ್ಕಂಥವ್ರಿಗೆ ಒಳ್ಳೆಯ ದೈಹಿಕವಾಗಿ ಆರೋಗ್ಯವಾಗಿರ್ತಾರೆ ಅಂತೇಳಿ ಹೇಳಬಹುದು. ಇವರು ಯಾವಾಗಲೂ ತಮ್ಮ ಆರೋಗ್ಯದ ಬಗ್ಗೆ ಸದಾ ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಇದರಿಂದ ಇವರಿಗೆ ಬರ್ತಕ್ಕಂಥ ಒಂದು ಆರೋಗ್ಯದ ಸಮಸ್ಯೆಗಳು ಸಹ ಅಪರೂಪವಾಗಿ, ಅಂದರೆ ಯಾವಾಗೋ ಅದು ತುಂಬ ಕಾಳಜಿಯನ್ನು ತೆಗೆದುಕೊಂಡು ಅವರು ಜೀವನದ ಬಗ್ಗೆ, ಆರೋಗ್ಯದ ಬಗ್ಗೆ ಸದಾ ಕಾಳಜಿ ಇರೋದ್ರಿಂದ ಕಾಯಿಲೆ ಅಂತಕ್ಕಂಥದ್ದು ಸ್ವಲ್ಪ ಇವರಿಗೆ ಬರ್ತಕ್ಕಂಥದ್ದು ಕಮ್ಮಿ. ಅಂದರೆ ಅವರು ಯಾವಾಗೂ ಪಾಸಿಟಿವ್ ಆಗಿರ್ತಕ್ಕಂಥ ಮನಸ್ಥಿತಿ ಇರೋದ್ರಿಂದ ಆ ಕಾಯಿಲೆ ಅನ್ನೋದು ಸ್ವಲ್ಪ ನಿಧಾನ, ಅಂದರೆ ಬಂದರೂ ಸಹ ಅದನ್ನು ಬಹಳ ಬೇಗ ಅದನ್ನು ವಾಸಿ ಮಾಡಿಕೊಳ್ತಕ್ಕಂಥ ಚೈತನ್ಯ ಈ ವ್ಯಕ್ತಿಗಳಲ್ಲಿ ಇರುತ್ತೆ ಅಂತೇಳಿ ಹೇಳಬಹುದು. ಈ ಮಂಗಳವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ ಒಂದು ರಕ್ತ ಸಂಬಂಧಿತ ಸಮಸ್ಯೆಗಳಿಗೆ ಗುರಿಯಾಗ್ತಕ್ಕಂಥದ್ದು ಜಾಸ್ತಿ ಆಗಿರುತ್ತದೆ. ಅದೇ ರೀತಿಯಾಗಿ ಕೆಲವು ರೀತಿಯ ಸೋಂಕು ಅಂದರೆ ವೈರಲ್ ಫೀವರ್ ಅಂತ ಹೇಳ್ತೇವಲ್ಲ, ಆ ರೀತಿಯಲ್ಲಿ ಇರ್ತಕ್ಕಂಥವರು ಆಗ್ತಕ್ಕಂಥದ್ದು ಬೇಗ ಎಫೆಕ್ಟು ಅಂತೇಳಿ ಹೇಳ್ತೀವಿ. ಈ ಮಂಗಳವಾರ ಹುಟ್ಟಿರ್ತಕ್ಕಂಥವ್ರಿಗೆ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳ್ಬಹುದು. ಈ ಮಂಗಳವಾರ ಹುಟ್ಟಿರ್ತಕ್ಕಂಥವರಿಗೆ ಬಣ್ಣ, ಅದೃಷ್ಟದ ಬಣ್ಣ ಅಂದರೆ ನಾವು ಕೆಂಪು ಮತ್ತು ಮರೂನ್ ಕಲರ್ ಅಂತ ಹೇಳ್ತೇವಲ್ಲ, ಅದು ಒಳ್ಳೆಯ ಇವರಿಗೆ ಅನುಕೂಲವನ್ನು ತರ್ತಕ್ಕಂಥ ಒಳ್ಳೆಯ ಬಣ್ಣವಾಗಿದೆ. ಅದೇ ರೀತಿಯಲ್ಲಿ ಅದೃಷ್ಟದ ಸಂಖ್ಯೆ ಅಂತೇಳಿ ಇವರಿಗೆ ಪರಿಗಣನೆ ತೆಗೆದುಕೊಂಡಾಗ ಮೂರು ಮತ್ತು ಆರು ಮತ್ತು ಒಂಬತ್ತು ಈ ಸಂಖ್ಯೆಗಳಲ್ಲಿ ಇವರಿಗೆ ಒಳ್ಳೆಯ ಅದೃಷ್ಟವನ್ನು ತರ್ತಕ್ಕಂಥ ಸಂಖ್ಯೆಗಳಾಗಿ ಇದೆ ಅಂತೇಳಿ ಹೇಳಬಹುದು. ಈ ಮಂಗಳವಾರ ಹುಟ್ಟಿರ್ತಕ್ಕಂಥವರು ವಿಶೇಷವಾಗಿ ಆ ದಿನದಂದು ದಾನ ಧರ್ಮಗಳನ್ನು ಮಾಡಿದಾಗ ಒಳ್ಳೆಯ ಉತ್ತಮವಾದ ಒಂದು ಫಲ ಸಿಗುತ್ತೆ ಅಂತೇಳಿ ಖಚಿತವಾಗಿ ಹೇಳಬಹುದು. ಯಾರಿಗೆ ದಾನ ಮಾಡಬೇಕು ಅಂದಾಗ ನಿರ್ಗತಿಕರಿಗೆ ದಾನವನ್ನು ಮಾಡಬೇಕು. ಅಂದರೆ ಯಾವುದೋ ಒಂದು ವಸ್ತ್ರ ಆಗಬಹುದು ಅಥವಾ ಆಹಾರ ಆಗಬಹುದು, ಆ ಹಣ್ಣು ಹಂಪಲುಗಳಾಗ್ಬೋದು, ಯಾವುದೇ ಒಂದು ರೀತಿಯ ದಾನಗಳನ್ನು ಕೊಟ್ಟಾಗ ಅದರಿಂದ ವಿಶೇಷವಾದ ಒಂದು ಫಲ ಅಂತೇನು ಹೇಳ್ತೀವಿ. ಈ ಮಂಗಳವಾರ ಜನಿಸಿರ್ತಕ್ಕಂಥವ್ರಿಗೆ ವಿಶೇಷವಾದ ಫಲ ಸಿಗುವ ಮುಖಾಂತರ ಆ ವಾರದಲ್ಲಿ ಹುಟ್ಟಿರ್ತಕ್ಕಂಥ ಕೆಲವು ದೋಷಗಳು ಅಂತೇನು ಹೇಳ್ತೀವಿ, ಆ ದೋಷಗಳು ಸಹ ಖಚಿತವಾಗಿ ದೂರ ಆಗುತ್ತೆ ಅಂತೇಳಿ ಹೇಳಬಹುದು. ಈ ಮಂಗಳವಾರದ ದಿನ ಹುಟ್ಟಿರ್ತಕ್ಕಂಥವರ ಈ ವಿಶೇಷವಾದ ಸಂಚಿಕೆ ಅಂತಲೇ ಹೇಳಬಹುದು. ಕಾರಣ ಏನಪ್ಪ ಅಂದರೆ ಆ ದಿನದ ವಿಶೇಷಗಳಲ್ಲಿ ಒಂದೊಂದು ದಿನಕ್ಕೆ ಒಂದೊಂದು ರಾಶಿಯ ಆಧಿಪತ್ಯ ಬರುವುದರಿಂದ ನಮ್ಮಲ್ಲಿರ್ತಕ್ಕಂಥ ಈ ಏಳು ದಿನದ ವಾರದ ಏಳು ದಿನಗಳಲ್ಲಿ ಒಂದೊಂದು ದಿನಕ್ಕೆ ಒಂದೊಂದು ರಾಶಿ ಅಂತೇನು ಹೇಳ್ತೇವೆ, ಒಂದೊಂದು ಆಧಿಪತ್ಯ ಬರುತ್ತೆ. ಅದೇ ರೀತಿಯಾಗಿ ಈ ಮಂಗಳವಾರ ಹುಟ್ಟಿರ್ತಕ್ಕಂಥವರ ಒಂದು ವಿಶೇಷ ಅಂತ ಹೇಳಿದಾಗ ಈ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆಯ ವಿಚಾರಗಳನ್ನು ತಿಳ್ಕೊಂಡು ಮುಂದೆ ನಾವು ಜೀವನದಲ್ಲಿ ಮುಂದುವರಿಸಿದಾಗ ಒಳ್ಳೆಯ ಫಲಗಳನ್ನು ನಾವು ನಿರೀಕ್ಷಣೆಯನ್ನು ಮಾಡಬಹುದು ಅಂತ ಖಚಿತವಾಗಿ ನಾವು ಹೇಳಬಹುದು. ಈ ಮಂಗಳವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ರಿಯಲ್ ಎಸ್ಟೇಟಲ್ಲಿ ಒಳ್ಳೆಯ ಯಶಸ್ವಿಯಾಗುವ ಒಂದು ವೃತ್ತಿ ಅಂದರೆ ರಿಯಲ್ ಎಸ್ಟೇಟು ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಪೊಲೀಸ್ ಆಗ್ಬೋದು ಅಥವಾ ಮಿಲಿಟರಿ ಈ ರೀತಿಯಲ್ಲಿರ್ತಕ್ಕಂಥ ಉದ್ಯೋಗಗಳಲ್ಲಿ ಇವರಿಗೆ ಒಳ್ಳೆಯ ಫಲ ಸಿಗುತ್ತೆ ಅಂಥೇಳಿ ಹೇಳಬಹುದು. ಈ ವಾರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಒಳ್ಳೆಯ ಸೈಟು ಆಗಿರ್ಬೋದು ಅಥವಾ ಮನೆಗಳನ್ನು ಕಟ್ಟಿಕೊಳ್ಳತಕ್ಕಂಥ ಸಾಮರ್ಥ್ಯವನ್ನು ಸಹ ಸಂಪಾದನೆಯನ್ನು ಮಾಡಿರ್ತಾರೆ. ಅಂದರೆ ವಿಶೇಷ ಇವರ ಒಂದು ಆ ಮಂಗಳವಾರದ ದಿನದ ಎಫೆಕ್ಟು ಅಂತ ಹೇಳ್ತೀವಿ. ಅದರ ಎಫೆಕ್ಟ್ ಪ್ರಭಾವ ಯಾವ ಥರ ಇರುತ್ತೆ ಅಂದರೆ ಒಳ್ಳೆಯ ಆಸ್ತಿವಂತರಾಗಿರ್ತಾರೆ, ಎರಡು ಅಥವಾ ಮೂರಿಂದ ಸೈಟ್ಗಳನ್ನು ತೆಗೆದುಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ಮನೆಯನ್ನು ಕಟ್ಟಿಸ್ತಕ್ಕಂಥ ಯೋಗ ಅಂದರೆ ಈ ಮಂಗಳವಾರ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಹೆಚ್ಚಿನ ಪ್ರಭಾವ ಇರುತ್ತೆ ಅಂದರೆ ಈ ವಿಶೇಷವಾಗಿ ನಾವು ಹೇಳಬಹುದು. ಆ ಒಂದು ಮಂಗಳವಾರದ ಸ್ಥಾನ ಅಂತೇನು ಹೇಳ್ತೀವಿ, ಮಂಗಳನ ಅನುಗ್ರಹದಿಂದ ಈ ರೀತಿಯ ಎಲ್ಲ ರೀತಿಯ ಒಂದು ಮನೆ ಆಗ್ತಕ್ಕಂಥ ವಿಚಾರಗಳನ್ನು, ಸೈಟ್ ತಗೊಳ್ತಕ್ಕಂಥ ವಿಚಾರಗಳು ಬಹಳ ಬೇಗ ಇವರಿಗೆ ಆಗು ಬರುತ್ತೆ ಅಂದರೆ ಹೇಳಬಹುದು. ಈ ಈ ಮಂಗಳವಾರ ಹುಟ್ಟಿರ್ತಕ್ಕಂಥವರು ಬಹಳ ಧೈರ್ಯಶಾಲಿಗಳು. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಯೋಚನೆಯನ್ನು ಮಾಡದೆ ಮುಂದೆ ಹೋಗ್ತಕ್ಕಂಥ ಮನಸ್ಥಿತಿ ಅಂದರೆ ಈ ದಿನ ಹುಟ್ಟಿರ್ತಕ್ಕಂಥವ್ರಿಗೆ ಬಹಳ ಧೈರ್ಯಶಾಲಿ, ಎಲ್ಲದಕ್ಕೂ ಮುನ್ನುಗ್ಗಿ ಹೋಗ್ತಕ್ಕಂಥ ಒಂದು ಸ್ವಭಾವ ಇವರಲ್ಲಿ ಇದ್ದೇ ಇರುತ್ತೆ. ರಕ್ತಗತ ಅಂತ ಏನು ಹೇಳ್ತೇವಲ್ಲ, ಆ ರಕ್ತಗತವಾಗಿರುತ್ತೆ ಇವರಿಗೆ. ಯಾವುದೇ ಕೆಲಸ ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ, ತಾನು ಮುಂದು ಅಂತೇಳಿ ಹೋಗಿರ್ತಕ್ಕಂಥ ಸ್ವಭಾವ ಇವರಲ್ಲಿ ವಿಶೇಷವಾಗಿರುತ್ತೆ. ಅದೇ ರೀತಿಯಲ್ಲಿ ಬಹಳ ಉತ್ಸಾಹದ ಜೀವನವನ್ನು ಇವರು ಹೊಂದಿರುತ್ತಾರೆ. ಅಂದರೆ ಸಾಹಸಮಯ, ಅಂದರೆ ಎಲ್ಲ ಕೆಲಸಗಳು, ಕ್ರೀಡೆಗಳಾಗ್ಬೋದು, ಏನೇ ಕೆಲಸ ಆಗ್ಬೋದು, ಸಾಹಸಮಯ ಮನೋಭಾವವನ್ನು ಹೊಂದಿರ್ತಾರೆ ಅಂತೇಳಿ ಹೇಳಬಹುದು. ಒಂದೇ ಸಮಯದಲ್ಲಿ ಏಕಕಾಲದಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ, ಅಂದರೆ ಬೇರೆ ಬೇರೆ ಬಿಸ್ನೆಸ್ ಅಂತ ಹೇಳ್ತೇವಲ್ಲ, ಅದನ್ನು ಮಾಡ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಸಹ ಇವರು ಇರುತ್ತೆ ಇವರಲ್ಲಿ ಅಂತೇಳಿ ಹೇಳ್ಬೋದು. ಕೆಲವೊಂದು ಸಮಯದಲ್ಲಿ ಆ ಈ ರೀತಿಯಲ್ಲಿ ಎಲ್ಲ ಟೈಮಲ್ಲಿ ಏಕಕಾಲದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಆ ಬಿಸ್ನೆಸ್ ಅಂತ ಹೋಗಿ ಸ್ವಲ್ಪ ಸಮಸ್ಯೆಗಳನ್ನು ತಂದುಕೊಡತಕ್ಕಂಥ ಒಂದು ಸಮಯ ಅಂದರೆ ಈ ಮಂಗಳವಾರ ಹುಟ್ಟಿರ್ತಕ್ಕಂಥವ್ರಿಗೆ ಇರುತ್ತೆ ಅಂತೇಳಿ ಹೇಳ್ಬೋದು. ಏಕಕಾಲದಲ್ಲಿ ಮಾಡ್ತಕ್ಕಂಥ ಇದರಿಂದ ಸ್ವಲ್ಪ ರೀತಿಯಲ್ಲಿ ಆ ಸಮಸ್ಯೆಗಳನ್ನು ತಗೊಂಬಂದು ಇವರು ಅದನ್ನು ಅನುಭವಿಸ್ತಾರೆ ಅಂತೇಳಿ ಹೇಳಬಹುದು. ಮತ್ತು ವಿಶೇಷವಾಗಿ ಈ ವ್ಯಕ್ತಿಗಳು ಒಳ್ಳೆಯ ಸಾಧನೆಗಳ ಮೇಲೆ ಹೆಚ್ಚು ಗಮನವನ್ನು ಕೊಡ್ತಾರೆ. ಅಂದರೆ ಇರ್ತಕ್ಕಂಥ ಒಂದು ತಂಡದ ಸದಸ್ಯರಿಗೆ ಸಂಬಂಧಿಸಿದ ವೈಯಕ್ತಿಕ ಸಂಬಂಧಗಳಿಂದ ಸಮಸ್ಯೆಗಳನ್ನು ಕಡೆಗಣಿಸುತ್ತಾರೆ. ಹೆಚ್ಚಿನ ಪರಿಣಾಮ ಅದರ ಮೇಲೆ ಬೀರ್ತಕ್ಕಂಥ ಸ್ವಭಾವ ಮತ್ತು ಇವರಲ್ಲಿ ಇರುತ್ತೆ ಅಂತೇಳಿ ಹೇಳಬಹುದು. ಒಂದು ರೀತಿ ಈ ಮಂಗಳವಾರ ಜನಿಸಿದವರು ತಮ್ಮ ಪ್ರೀತಿಯನ್ನು ಮುಕ್ತವಾಗಿ ಹೇಳ್ಕೊಳ್ಬೇಕು ಅಂದರೆ ಸ್ವಲ್ಪ ಹಿಂಜರಿತಾರೆ. ಅಂದರೆ ಅವ್ರಿಗೆ ಅದನ್ನು ಎದುರು ಹೇಳ್ಕೊಳ್ಳೋಕ್ಕೆ ಅದಕ್ಕೆ ಅವರು ಸ್ವಲ್ಪ ಹಿಂಜರಿಕೆ ಇರುತ್ತೆ. ಆದರೂ ಸಹ ಇವೆಲ್ಲ ಸಣ್ಣ ಪುಟ್ಟ ಕಾರಣಗಳಿಂದ ಸಂಗಾತಿ ಜೊತೆಗಿನ ಸ್ವಲ್ಪ ಮಟ್ಟಿಗೆ ಗಲಾಟೆ ಅಂತ ಏನು ಹೇಳ್ತೀವಿ, ಅದಕ್ಕೆ ಕಾರಣ ಸಹ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಇವರು ಆ ಮಂಗಳವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸಂಗಾತಿಯ ಅಗತ್ಯಗಳನ್ನು, ಭಾವನೆಗಳಿಗೆ ಹೆಚ್ಚು ಬೆಲೆಯನ್ನು ಕೊಟ್ಟಾಗ ಖಂಡಿತವಾಗಿ ಆ ಜೀವನದಲ್ಲಿ ವೈವಾಹಿಕ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಹೇಳಬಹುದು. ಒಳ್ಳೆಯ ಸಾಮರಸ್ಯದಿಂದ ಕೂಡಿರುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಈ ಮಂಗಳವಾರ ಹುಟ್ಟಿರ್ತಕ್ಕಂಥವರು ದಾನ ಧರ್ಮಗಳನ್ನು ನಿರ್ಗತಿಕರಿಗೆ ಮಾಡಿದಾಗ ಈ ರೀತಿಯಲ್ಲಿರ್ತಕ್ಕಂಥ ಸಣ್ಣ ಪ್ರಮಾಣದ ದೋಷಗಳು ಪರಿಹಾರವಾಗಿ ಒಳ್ಳೆಯ ಯಶಸ್ವಿ ಜೀವನವನ್ನು ಈ ದಿನ ಹುಟ್ಟಿರ್ತಕ್ಕಂಥವರು ಖಂಡಿತವಾಗಿ ಅನುಭವಿಸುತ್ತಾರೆ ಅಂತೇಳಿ ಹೇಳಬಹುದು. ಮುಂದಿನ ದಿನಗಳಲ್ಲಿ ಬುಧವಾರದ ದಿನ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಲಕ್ಷಣಗಳು ಮತ್ತು ಗುಣ ವಿಶೇಷಗಳು, ಆ ವಾರ ಹುಟ್ಟಿರ್ತಕ್ಕಂಥವರ ಸ್ವಭಾವ, ಅವರ ನಡವಳಿಕೆ ಯಾವ ಥರ ಇರುತ್ತೆ ಅಂತೇಳಿ ಮುಂದಿನ ಆ ವಿಡಿಯೋದಲ್ಲಿ ನಾವು ಅದರ ಬಗ್ಗೆ ನಾವು ಅನ್ವೇಷಣೆಯನ್ನು, ವಿಶ್ಲೇಷಣೆಯನ್ನು ಮಾಡಿ ಅದರ ಬಗ್ಗೆ ಬುಧವಾರ ದಿನ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಖಚಿತವಾಗಿ ಇದೇ ರೀತಿ ಅವರ ಜೀವನದಲ್ಲಿ ಆಗುತ್ತೆ ಅಂತೇಳಿ ಅದರ ಬಗ್ಗೆ ವಿಡಿಯೋವನ್ನು ಮುಂದಿನ ಸಂಚಿಕೆಗಳಲ್ಲಿ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.